ಕುಂತಾಳ.
ಅಕ್ಕ ಕೇಳೆ ಅಕ್ಕ, ನನ್ನ ಮುದ್ದು ಅಕ್ಕ.
ಕೊಡು ಅಮ್ಮ, ಉಪ್ಪ ಕೊಡಮ್ಮ, ಉಪ್ಪ ಕೊಡು.
ಆಪರೇಷನ್ ಗಿಪ್ರೇಷನ್ ಅಂದ್ರ ಆಪರೇಷನ್ ಗಿಪ್ರೇಷನ್ ತೆಗೆದು ಅಂದ್ರೆ ತಕ್ಕೊಂಬಿಡು ಎಲ್ಲ ಆಗೋದು ಹೋಗ್ಯದ.
ಸುಸ್ಲಾ ಮಾಡಾಕತ್ತೇವ್ ನೋಡ್ ಬರ್ರಿ. ನಿನ್ನೆ ಪಲಾವ್ ಮಾಡೀನಿ, ಇವತ್ತ ಸುಸ್ಲಾ ಮಾಡಾಕ ಬೈತಾಳ ಆಕಿ.
ಮಕ್ಳಿಗೆ ಹಿಂಗ ನೋಡ್ಬೇಕವ್ವ
ಕಂಡು ಹಿಡಿತಾಳ ಆಕಿ ಕರೆಕ್ಟ್.
ಹಾ, ಇಷ್ಟ ಆಗಲ್ಲ.
ಮಾಡ್ಬೇಕವ್ವ ಅಂತ ಅನಸ್ತೈತಿ.
ಅದಕ್ಕ ನಾವ್ ತಿನ್ನೋದ್ ಮುಖ್ಯ ಅಲ್ಲ, ನಮ್ಮವ್ ತಿನ್ನೋದ್ ಮುಖ್ಯ.
ಇದೆಲ್ಲ ಮತ್ತ ಅವು ನಿಮ್ಮ
ಮೈ ಮೇ ಬಿತ್ತನ್ರಿ ಚೋಟಿ.
ಏನನ ಬರ್ರಿ ಫ್ರೆಂಡ್ಸ, ಚಾ ಕುಡೋಣ ಅಂತ. ಬೆಳಗ್ಗೆ ಬೆಳಗ್ಗೆ ಚಾ ಕುಡಿದ್ರೆ ನಮಗಂತೂ ಒಂಥರ ಟಾನಿಕ್ ಇದ್ದಂಗೆ ನೋಡ್ರಿ.
ಏ ಕಪ್ರಿ ಮಾರಕ್ಕೆ, ಏ ಕಪ್ರಿ ಮಾರಕ್ಕೆ. ತಗೋ ತಗೋ,
ಗುಂಡಣ್ಣ ಗುಂಡಣ್ಣ ಪಿಲೋ.
ಸೀದಾ ಕುಂದ್ರು, ಚೆಲ್ಲಿ ಬೇಕಾದ್ರೆ ಕೊಡ್ತೀನಿ. ನೀನು ಅರ್ಧ ಅರ್ಧ ಸೋಸವಲ್ಲಿ. ಅವು ಇರುವ ಇಟ್ಟಿಟ್ಟು ಬಟ್ಲದವ್ರಾಗ ಅರ್ಧ ಅರ್ಧ ಸೋಸ.
ಮತ್ ಏನ್ ಮಾಡಿ ಚೆಲ್ತಾವ ಇಲ್ಲ ಈಗ ಎತ್ತದ್ರಾಗ ಅವ್ರೇನ್ ದೊಡ್ಡ ಗಣಮನುಷ್ಯರನು?
ತಡ್ತಾರೆ ತಡ್ಕಿಲ್ಲ ಇಡಿಗ.
ಫ್ರೆಂಡ್ಸ್ ನೋಡ್ರಿ, ಬೆಳಗ್ಗೆ ಮತ್ತೆ ಲಾಗ ನಾನು ಸ್ಟಾರ್ಟ್ ಮಾಡೀನಿ.
ಮಾಡ್ಕೊ ಇದು ಚೋಟಿ ಚೋಟಿ ಮೇಕಪ್ ಮಾಡ್ಕೊ, ಮೇಕಪ್
ಕಾಡಿಗೆ ಹಚ್ಚತ್ತಾಳ ನಮ್ಮ ರತ್ನಕ್ಕ ಚೋಟಿಗೆ, ಸ್ತ್ರೀಗೆ, ಓಂಕಾರಗ. ಯಪ್ಪ ಎಷ್ಟ್ ಮಂದಿ ಹೆಸರು ಬರ್ತಾವಂತೀನಿ ನಾನು.
ತರ
ಹಾ
ನನ್ ಕಡೆ ನೋಡ್, ಹಂಗೆ ಮಾಡ್ಕೊ, ನನ್ ಕಡೆ ನೋಡ್ಕೊಂಡ್ ಮಾಡ್ಕೊ. ಚೋಟಿ ನನ್ ಕಡೆ ನೋಡ್ಕೊಂಡ್ ಮಾಡ್ಕೊ. ಹಿಂಗ್ ಮಾಡ್ಗ,
ಇಸ್ಕೋ ಚಾಕು ಇಸ್ಕೋ.
ಹಿಂಗ್ ಮಾಡ್ಗ, ಕೈಲೇ ಮಾಡ್ಕೊ. ಈಗ ಈಗ ಹಿಂಗ್ ಮಾಡು, ಹಿಂಗ್ ಮಾಡ್ಗ.
ಕಿದ್ ನೋಡಿ ಮೇಕಪ್.
ಇಲ್ಲಿ ನೋಡ್ಕೊರ. ಯವ್ವ. ಸುಂದರಿ ಸುಂದರಿ ಸುರ
ಸುಂದರಿ ಸುಂದರಿ ನಿನ್ನ ಸುಂದರ ಮೊಗ್ಗದಲ್ಲಿ ಏನೋ ಇದೆ.
ಸುಂದರ ಮಗ
ಅಪ್ಪ ಬಂತು ಬಂತು ಪ್ರೀತಿ ಬಂತು
ಚಿನ್ನ ಚಿನ್ನ ನಗು ನೋಡು, ನಿನ್ನ ಮೇಲೆ ಆಸೆ ಬಂತು, ಆಸೆ ನೋಡುವಂತು. ಅಣ್ಣ
ಡಮರ ಡಮರ ಡಮಕ ಡಮಕ.
Dance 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 Raja dance dance dance
ಅಲ್ಲ, ಇದು ಎಂತ passion ಹೆಸರು?
ರತ್ನ ಗಾಡಿಗೆ ನಿಂದ್ರಿಸಿ ಕೈ ಬಿಡೋ ನೋಡು, ನಿಂದಿರ್ತಾನ.
ಉಳ್ಳಾಗಡ್ಡಿ ತೊಂಬ, ತಾಟ್ ತೊಂಬ.
dance dance dance.
ರತ್ನ ಹಸಿ ಮೆಣಸು
ನಿನ್ ಶಾರ್ಟ್ ಇಡ ಮಾಡ್ತೀನಿ, ನಾ ಹೆಂಗ ಹತ್ರ ಮಾಡ್ತೀಯಾಮು.
ಏ ಹೊರಗೊಂಟಿವ
ಮಾವ, ನಿನ್ಗೆ ಏನ್ ತಂದು ಕೊಟ್ಟಿನಿ ನೀನ?
ಓಡೋದ್ ನೋಡ್ರಿ, ಇಟ್ಟತನ ಮಾಡ್ಯಾಳ, ಇಟ್ಟತನ ಮಾಡಿ ಕೇಸಿ.
ಸರ್ ತಗೋ.
ಅಲ್ಲ ಐತ್ ನೋಡು ಹೊರಗ.
ಹ್ಮ್
ಹೇಳಿ ನೀನ್ ಹೊರಗ ಐತ್ ನೋಡಂತಲ್ಲ, ಅಡ್ಕಾಶಿ ನೋಡು.
ನಮ್ಮ ಓಮ್ ನೋಡ್ರಿ ಹೊರಗೊಂಟಾನ. ನಮ್ಮ ಅಕ್ಕ ಎಲ್ಲೋದ್ರ ಕೆಲಸ ಬಿಡುಗಡೆ ಇಲ್ಲ ಅಂತೇಳಿ ಕೆಲಸ ಮಾಡಕತ್ತಾವ ನೋಡ್ರಿ, ಆಶಾ ವರ್ಕರ್ ಕೆಲಸ.
ತಾಡ್ತ
ಮತ್ತ ಊರಿಗೆ ಹೋದ್ ಲೇಟ್ ಆಗತ್ತ, ಅಲ್ಲಿ ತನಕ ಕೆಲಸ ಆಗಲ್ಲ ಅಂತೇಳಿ ಇಲ್ಲೇ ಕುಂತ ಎಲ್ಲಾ ಬರ್ಯಾಕತ್ತಾಳ್ರಿ. ಬರ್ದ್ಕೇಸಿ ಮತ್ತ ಕಳಿಸ್ತಾಳ. ಡ್ಯೂಟಿ ಅಂತ ಎಲ್ಲೋದ್ರ ಮರೆಯಂಗಿಲ್ಲ ನೋಡ್ರಿ ಈಕಿ. ಬಂತಂದ್ರ ಕೆಲಸ ಮಾಡ. ಉಪ್ಪು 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 ಬಿದ್ದಿ ಅಪ್ಪು. ಒಮ್ಮ ಏ ಶ್ರೀ ಪಿಲ್ಲು ಹಾಯ್ ಮಾಡು. ನಮ್ಮ ಸ್ನೇಹ ನೋಡ್ರಿ ಸೋಫಾ ಸೆಟ್ ಹೆಂಗ್ ಮಾಡ್ಯಾಳ, ಎಷ್ಟು ಚಂದ ಮಾಡ್ಯಾಳ ಅಂತೇಳಿ. ನೀನ್ ರಾತ್ರಿ ಅದ್ರ ಮ್ಯಾಗ ಮುಕ್ಕೊಂದವಳ್ರಿ ಈಕಿ. ಅವ ಹಾಸಿಗೆ ಕಾಲಾಗಿನ ಹಾಸಿಗೆ ಪಿಲ್ಲೆ ಕುಂತಾನಲ್ಲ, ಅವ್ ಹಾಸಿಗೆ ತೆಗ್ದಿದ್ವಿ, ಅವು ಇದ್ದಿದ್ದಿಲ್ಲ, ಮತ್ ನಾವ್ ತಗೊಂಡಿದ್ವಲ್ಲ. ಉದ್ದಕ ಸೋಫಾ ಮ್ಯಾಗ ಮುಕ್ಕೊಂಡಾಗ ಮಸ್ತ್ ಮುಕ್ಕೊಂಡ್ಬಿಟ್ಟಿದ್ಲಕಿ.
ದೂರ ತಲಿ ಬಾರಿ ಚೂಕ್ರಿ ಸಂಜೆಕ
ಹ್ಮ್ ಏ ಪಿಲ್ಲು, ತಮ್ಮ ಏನ್ ತಿಂತ ನೋಡೋಗಲ್ಲ ಈಗ ಹೊರಗೆ ಏನು ಓಮ ಗಾಡಿ ಹತ್ತ ನೋಡು ಓಮ.
ನಾನ್ ಕೊಡಸ್ನೆ.
ಏ ಓಮನ್ ಗಾಡಿ ಮ್ಯಾಗ ಹತ್ತಿಸ್ರಿ ಹತ್ತಿಸ್ರಿ ನೋಡ್ರಿ. ನಮ್ಮ ಓಂಕಾರ ಗಾಡಿ ಮ್ಯಾಗ ಹತ್ತಿದ್ರೆ ಹೆಂಗ್ ಕಾಣ್ತಾನ ಅಂತೇಳಿ. ಹಿಂಗ್ ಬಳಸ್ರಿ ಹಿಂಗ. ಹಾ, ಹಿಡಿಯಕಚ್ಚ, ಮುಂದಿಂದ ಹಿಡಿಯಕಚ್ಚ. ಹಿಡ್ಕೋ ಓಂಕಾರ, ಹಿಡ್ಕೋ ಅದನ್ನ. ಏ ಓಮು, ಏ ಹಿಡ್ಕೊಲೇ ನೀನು. ಗಾಡಿ ಸೀದಾ ಬಳಸು, ಸೀದಾ ಬಳಸು, ಗಾಡಿ ಸೀದಾ ಬಳಸು. ಓಂಕಾರ, ಓಮ, ಆಯ್ ಓಮ, ಅಕಲ ಕಲ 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 ಕಲ. ಹ್ಮ್ ಓಂಕಾರ, ಏ ಓಮ, ಅಕ್ಕಲಿ ಓಮ, ಡುಡು ಡುಡು ಡುಡು. ಹ್ಮ್ ಇಲ್ಲ ನೋಡ್ರಿ, ಇಲ್ಲೊಂದು ರೂಪ ಬೇರೆ ಇದ್ದದ ಇಲ್ಲಿ, ದಿಕ್ಕ ದಿಕ್ಕ ಅಂತೇಳಿ. ಆ ಏ ಏ ಡ್ಯಾನ್ಸ್ ಯಾರು ಮಾಡ್ತೀರಿ? Ready, one two three start. Ding ಚಕ್ಕ.
ಏ ಎದಕ್ ಚೂಟ ಆಗತ್ತಿ?
ಹ್ಮ್ ಹಾಯ್ ಫ್ರೆಂಡ್ಸ್ ಅನ್ನ. ಆಯ್ ಶ್ರೀ, ಓಯ್ ಹಾಯ್ ಫ್ರೆಂಡ್ಸ್ ಅನ್ನಪ್ಪಾಜಿ.
ಕೋಟಿ ಕೋಟಿ ಎದಕ್ ಚೂಟ ಬಂದು ಹೇಳ ನಿಮ್ಮ ಮಮ್ಮಿಗೆ.
ಒಂದರ ಹೇಳಿದ ಮಾತು ಕೇಳುದ್ರಿ, ಒಂದು ಕೇಳೋದಿಲ್ಲ ಹುಡುಗರು. ನೋಡ್ರಿ ನಮ್ಮ ಮಮ್ಮಿ ಒಲೆ ಹೆಚ್ಚ. ಈಗ ಒಂದು ಟ್ರಿಪ್ಪು ಎಲ್ಲರೂ ಜಕ ಮಾಡ್ಯಾರ, ನಾವು ಮಾಡ್ತಿದ್ವಿ. ನಾನು ನೀರು ಪೈಪ್ ಹಿಡಿದು ಗುಂಡಿಗೆ ತುಂಬ್ಸಕ್ ಹೋಗಿ ಎಲ್ಲ ನೀರು ಚೆಲ್ಲಿ ಬಿಟ್ಟೆ.
ನಿಮ್ಮ ಮಮ್ಮಿ ಆದಲ್ಲ ಚೂಟು.
ಅಷ್ಟು ವರ್ಷ ವರ್ಷ ನೋಡ್ರಿ ಇನ್ನೇ ಈಗ ಒಳ್ಳೆ ನಾನೇ ಒಲಿ ಹಚ್ಬೇಕಂದ ನಮ್ಮ ಮಮ್ಮಿ ನಾನು ಹಚ್ತೀನಿ ಅಂತೇಳಿ ಒಲಿ ಹಚ್ಚಾಳ. ಈಗ ಏನಾತಮ್ಮು,
ಇಲ್ಲಿ ಬಂದ್ ಬಂದ್ ಚೂಟ ಆತ ಅಂತ ಜೋರಾಗ. ಓ
ಕುಡಿ ನೀರು ಬರ್ತಾವು, ಕುಡಿ ನೀರು ತುಂಬಾಕ್ ನೋಡ್ರಿ.
ಏ ಆಂಟಿ ಇದ್ದ.
ನಮ್ಮ ಅವ್ವ ಎಲ್ಲ ಅಂತಿರ್ತಾವತ್ತ, ಯಾಕ ನನ್ ಮನ್ಸೇ ಸಮಾಧಾನ ಇಲ್ಲ ನಂಗೆ, ಯಾಕರೆ ಯಾಕರ ಅನ್ಸ್ಬತ್ತದ ನಮ್ಮವ್ವ ಅಂತಿರ್ತಾವ.
ನಮ್ಮ ರತ್ನಾಬಾಯಿ ನೋಡ್ರಿ ಅಡ್ಗೆ ಮಾಡೋ ಕಾಂಟ್ರಾಕ್ಟ್ ಹಿಡ್ಕೊಂಡ ಇವಾಗ.
ಯಾಕಲ್ಲ. ಆಕಿ ಬಿ ಅದೇ ಆತಳ, ಆಪರೇಷನ್ ಗಿಪ್ರೇಷನ್ ಆದ ಆಪರೇಷನ್ ಗಿಷ್ ಬಿ ತೆಗ್ಯದ ಅಂದ್ರ ತಕೊಂಬಿಡು, ಎಲ್ಲ ಆಗೋದು ಹೋಗ್ಯದ.
ಸುಸ್ಲ ಮಾಡಾಕತ್ತೇವ್ ನೋಡ್ ಬರ್ರಿ. ನಿನ್ನೆ ಪಲಾವ್ ಮಾಡೀನಿ, ಇವತ್ತ ಸುಸ್ಲ ಮಾಡಾಕತ್ತೀನಿ.
ಅವ್ರ ತೆಗೆಲೆ.
ಮೊದಲ ಮೊದಲ ನಮ್ಮ ಮನ್ಯಾಗ ಎಲ್ಲಾರು ನನಗ ಕಸ ಹೊಡ್ಯೋದು, ಬಾಂಡೆ ತಿಕ್ಕೋದು, ಒಗ್ಯಾಣ ಒಗ್ಯೋದು
ಏ ನನಗ ಬಾ ಕೇಳಿದ್ರಿ ಅವ್ ಏನಾಗ್ಯದ ಏನಾಗ್ಯದ
ಗುತ್ತಿಗೆ ಹಿಡ್ಕೊಂಡ್ಬಿಡ್ತಿದ್ಲ ಅದನ್ನ.
ಇಟ ಹೇಳ್ತಿದ್ರು. ಮೊದಲ ಗುತ್ತಿಗೆ ಕೊಡ್ತಿದ್ರು.
ಸ್ವಲ್ಪ ಆಕಿಗೆ ಅದು.
ಈಗ ಏನದ, ರತ್ನಾಕ್ ಚಲೋ ಮಾಡ್ತಾ, ರತ್ನಾಕ್ ಚಲೋ ಮಾಡ್ತಾ ಅಂತ ಹೇಳಿ ಹವಾ ಹಾಕಿ ಹಾಕಿ ಅನ್ನ ಮಾ- ಪಲಾವ್ ಮಾಡಾಕಸ್ತಾರ, ಸುಸ್ಲ ಮಾಡಾಕಸ್ತಾರ.
ಇಲ್ಲ, ಇಲ್ಲ, ನಾನು ಅದೇ ನಂಗ ಕೇಳಿದ್ರಿ, ನಾ ಬಿ ಯಾಕೆ ಅಂದ.
ಅಂದ್ರ ನಾನು ಜರ ಮೊದ್ಲಿನ್ಕಿನ ಈಗ ಒಂದ್ ಸ್ವಲ್ಪ ಇಂಪ್ರೂವ್ ಆಗಿನಿ.
ಇಲ್ಲ, ಸ್ವಲ್ಪ ನಮ್ಗೆ ಅದು ಇರ್ತದಲ್ಲ, ರೆಸ್ಟ್ ಅಂತ ಅದಕ್ಕೆ
ನಾಲ್ಕ್ ಮಂದ್ಯಾಗ ಅಡ್ಡಾಡ್ತನಲ್ಲ,
ಹ್ಮ್
ಅವ್ರು ಚಂದ ಅನ್ಸಲ್ಲಲ್ಲ, ಅಲ್ಲಿ ಅಡ್ಮಿಟ್ ಆಗಿ ಹೋದಾಗ ಹೆಂಗ ಅನ್ಸತ್ತ.
ಹಂಗಾಗಿ ಒಂದ್ ಸ್ವಲ್ಪ ನಾಲ್ಕ್ ಮಂದ್ಯಾಗ ಅಡ್ಡಾಡಿ ಇಂಪ್ರೂವ್ ಆಗಿನ್ರಿ. ಹಂಗಾಗಿ ಎಲ್ಲಾ ಅಡ್ಗಿನೂ ಕಲ್ತೀನಿ.
ಅದಕ್ಕೆ ಮತ್ತ ಅವ್ರದ್ದು ಕ್ಯಾನ್ಸಲ್ ಆಗೈತಿ.
ಈಗ ಏನದ, ಕಸ ಒಗ್ಯಾಣ ಬಾಂಡೆ ನಮ್ ಸುಜಾತಾಗ ಮಾಡ್ತಾಳ.
ಮತ್ತ ಗೃಹ ಪ್ರವೇಶ ಮಾಡೋರಂತ ಅದ ಅನ್ನಿತಿದ್ರಿ ನಾ.
ಹ್ಮ್ ಅವ್ರ ನಾಲ್ಕು ಮಂದಿ ಯಾರಂತ ಹೇಳ್ಬಿಡತ್ನ.
ಮತ್ತ ಹಿಂದಿಂದು ಅಚಾನಕ್ ಅಪ್ಪ ಬರಾಕತ್ತಿರಲ್ಲ.
ಹೆಂಗ್ ಗೊತ್ತಾ, ಏನಾರ ಚಂದ ಏನಾರ ಇದ್ ಮಾಡಿ ಯವ್ವ ಹೋಲ್ ಬಿಡುವ, ನಾಲ್ಕು ಮಂದಿ ನೋಡಿದ್ರಿ ಏನಾರ ಅಂದಾರ, ಯವ್ವ ನಾಲ್ಕು ಮಂದಿಯಾಗ ಇರಬೇಕು.
ಏ
ಓ
ಅದ್ರಾಗ ಮೂರ್ ಮಂದಿ ನಮ್ಮ ಮನೆನಾರ ಇರ್ತಾರ.
ಏ ಏನಿಲ್ಲ.
ಕರೆನ
ಆ ನಾಲ್ಕು ಮಂದಿ ಏನು ಯಾರ ಏನೋ ಗೊತ್ತಿಲ್ಲ, ಟಿವ್ಯಾಗುನು ಅದ ಕ್ವಶನ್ ಕೇಳ್ತಾರ ಒಬ್ಬ. ಅದಕ್ಕ ನಾನು ಏನ್ ಕೇಳಿದೆ, ಹಿಂಗ ಜಗಳ ಆಡಿದ್ರ ನಾಲ್ಕು ಮಂದಿ ನೋಡಿದ್ರೆ ಏನ್ ಅಂತಾರ ರತ್ನ?
ಪಾಪ ಮುಕ್ಕೊಂಡಾನ ನೋಡ್ಬೇಕು.
ನಾಲ್ಕು ಮಂದಿ ನೋಡಿದ್ರ ಮರ್ಯಾದೆ ಬರ್ತದ, ಚಂದ ಫಂಕ್ಷನ್ ಮಾಡ್ಬೇಕು. ನಾಲ್ಕು ಮಂದಿ ನೋಡಂಗ ಮಾಡ್ಬೇಕು, ನಾಲ್ಕು ಮಂದಿ ಮಾತಾಡಂಗ ಮಾಡ್ಬೇಕು.
ನೋಡ್ರಿ ಹೆಂಗೈತಿ ಸೂಸ್ಲ. ಉಪ್ಪಾಕತ್ತೀನಿ ಈಗ, ಎಷ್ಟ್ ಸಾಕು.
ವಾವ್, ಎಷ್ಟು ಚಂದ ಕಾಣತ್ತದ ಇದ್ರೊಳಗ ಹುಳಿ.
ಮತ್ತ ಹೆಚ್ಚಾತಂದ್ರ ಹೆಚ್ಚಾಯ್ತಂದ್ರ ಬೈತಾರ, ಮತ್ ನೋಡಿ
ಸಕ್ರೆ ಹಾಕಿ.
ಇಲ್ಲ ಆತದ್ರಿ ಹಂಗೆ.
ಹಾಕ್ತೀನಿ ಹಿಂದಗಡೆ.
ಹ್ಮ್ ರುಚಿಗೆ
ಮುಂದಿನ
ಬೆಲ್ಲ ಹಾಕ್ತೀನಿ ಒಂದ್
ತಕ್ಕಷ್ಟು ಉಪ್ಪ,
ವರ್ಷ ಬ್ಯಾರೆನೆ ಅನಸ್ತದಲ್ಲ.
ಸ್ವಲ್ಪ.
ಬೆಲ್ಲ.
ಇಲ್ಲ ತಗೋರಿ, ಎಲ್ಲ ಚಲೋ ಆತದ.
ಏ ಅದು ಕರಗಲ್ ರತ್ನ ಬ್ಯಾಡ, ಚಂದಿಲ್ಲ.
ತಮ್ ಚಿಂತಲ ತಮ್ಮ ಕೈ ಬಿಡಲ್ರಿ.
ಸಕ್ರೆ ಹಾಕು, ಸಕ್ರೆ ಹಾಕ್ಬಿಡು.
ಯಾಕಡೆಯಿಂದಾರೆ ಎಲ್ಲಾ ನೀವ್ ನಾಲ್ಕ್ ಮಂದಿ ವಿಚಾರ ಮಾಡಿರಿ.
ಅದು ಇದ್ರ ಬೆಲ್ಲ ಅದು. ಹ್ಞೂ, ಅದು ಹಾಕ ಹಾಕ್ ನೋಡ.
ಈ ಟೈಮ್ಯಾಗ ಈಗ ಚಲೋ ಮಾಡಿರಿ ಪುಣ್ಯ ಇಲ್ಲಿ ಅದು ಬರ್ತದ್ರಿ.
ಮ್ಯಾಲಿಂದ ಹಾಕ್, ತಳಗಿನ ಬೇಡ.
ಈಗ ಹಿಂಗ್ ತಗೊಂಡ್ ಎಲ್ಲ ಏನು ಎಲ್ಲಿ ಸಿಗಂದ್ರು ಇಲ್ಲ ತಳಗದ ಹೋದವ.
ಏ ಇಲ್ಲ, ತ್ರಾಸ್
ಬೆಲ್ಲನ
ಬೆಲ್ಲ ಹಾಕಿದ್ ನೋಡ್ರಿ,
ಮಾಡ್ಕೋಬೇಡ್ರಿ, ಆತದ.
ಹಾಕಲ್ರಿ, ಆದ್ರ ನಮ್ಮ ಅವ್ವ ಬೆಲ್ಲ ಹಾಕ್ಲಿಕ್ಕಂದ್ರ ಇಷ್ಟ ಆಗಂಗಿಲ್ಲ, ಬೈತಾಳ ಆಕಿ.
ಚಂದ ಎಲ್ಲಾ ಒಂದ್ ಕಮ್ಮಿ ಇಲ್ಲಾರ್ದಂಗ್ ಬೆಳ್ಸಿರ್ ಮಕ್ಳಿಗೆ ಈಗ ಹಿಂಗ ನೋಡ್ಬೇಕವ್ವ
ಕಂಡು ಹಿಡಿತಾಳ ಆಕಿ ಕರೆಕ್ಟು.
ಹಾ, ಇಷ್ಟ ಆಗಲ್ಲ.
ಮಾಡ್ಬೇಕವ್ವ ಅಂತ ಅನಸ್ತೈತಿ.
ಅದಕ್ಕ ನಾವ್ ತಿನ್ನೋದ್ ಮುಖ್ಯ ಅಲ್ಲ, ನಮ್ಮ ಅವ್ವ ತಿನ್ನೋದ್ ಮುಖ್ಯ.
ಇದೆಲ್ಲಾ ಮತ್ತ ಅವು ನಿಮ್ ಮ್ಯಾಗಿನ್ ಬಂದದ್ ಪೀಡಾ ಈಗ ಹಿಂಗ್ ಹೋಯ್ತತ್ ಹೇಳ್ರಿ.
ಅದಕ್ಕಂತೆ ಬೆಲ್ಲ ಹಾಕಾಕತ್ತೀನಿ ನೋಡ್ರಿ.
ಇದ್ರ ಮ್ಯಾಗಿಂದೆ ಹೋಗ್ಯದೇವ ಅನ್ನೋದು. ಮತ್ ಈಗೇನ್ ಬಂದಿದ್ದಕ್ ಟಕ್ಕರ್ ಕೊಟ್ಟಿದೆಲ್ಲ ಈಗ ಆಯ್ತಲ್ರಿ.
ಸಾಕ್.
ಇನ್ನೊಂದ್ ಥೋಡೆ ದಿನ ಕಮ್ಮ ಆತದ್ರಿ. ನಾ ಇದ್ದೆಲ್ಲ ನಂಗೇನ್ ಧಾಡಿ ಆಗ್ಯದ ಹೇಳ್ರಿ ಈಗ.
ಹ್ಮ್
ಹಾ
ನಾನು ಫೇಮಸ್ ಅಲ್ಲ
ಹಾ ಅಂದುರಿ ನನ್ಗ ಬಿ, ಏಯ್ ನಿವಾಂತ ಕೊಡ್ರಿ, ನೀವ್ ಏನೆಲ್ಲಾ ಮುಗಿಸ್ರಿ, ನಿವಾಂತ ಶಾಂತಿ ಗಿಂತಿ ಮಾಡಿ ನಿವಾಂತ ಬಂದ್ ಕೊಡ್ರಿ ಅಂದಾರ್ರಿ.
ಏ ಶ್ರೀಯರ್ ಪಪ್ಪನೂ ನೆನಸ್ತಾನ ಸುಸ್ಲಾ. ನೋಡ್ರಿ ಇಲ್ಲಿ.
ಮಾಡಿದ್ವಿ.
ಫೋಟೋ ತೆಗಿತೀರಿ, ಸ್ಟೇಟಸ್ ಇಡುವಂತ.
ಹ್ಮ್ ಹ್ಮ್ ಕೊತ್ತಂಬರಿ ಹಾಕ್ಬೇಕಿತ್ತು.
ಅವ ಕೊಟ್ರಲ್ರಿ ಒಯ್ದು ಹದಿನೈದು.
ನಂದು ತೆಗಿ ಇಡಿ ಮತ್ತ.
ನಾನು ಇದ್ದಲ್ರಿ ಇಷ್ಟದಾಗ.
ತಡಿ, ಜೂ ಇದು ವಿಡ ತೊಳತಿ, ಜೂ ಮಾಡ್ತೋತಿ. ಫ್ರೆಂಡ್ಸ ನೋಡ್ರಿ ಇಲ್ಲಿ ಎಷ್ಟ್ ಮಾಸ್ನಾಗಿ ಸುಸ್ಲ ಮಾಡ್ಯಾಳ.
ಆಯ್ತು,
ಕೊತ್ತಂಬರಿ ಇತ್ತು, ಅದೊಂದ್ ಮರ್ತಾಳ. ಆದ್ರ ಈಗ ಮತ್ ಹಾಕಕ್ ಬೇಸರ.
ಆಯ್ತ್ರಿ. ಪಾಚಿ ರೊಟ್ಟಿ ಆಕಿ ಎಣ್ಣಿ ಒಳಗಿದೆ ಅಂದಾಳ್ರಿ.
ಹ್ಮ್
ಮ ಈ ಬುತ್ತಿ ರೊಟ್ಟಿದು ಎಟ್ ಕೂಡ ಅಂದಲ್ರಿ ಒಂದ್ ಅರ್ಧ ಕಿಲೋ ಬದ್ನಿಕಾಯಿ.
ಇದು ನಿನ್ನೆ ಅನ್ನ ಇದೊಂದಿಟ್ಟು ಐತಿ, ಅದೊಂದಿಟ್ಟು ಬಾರಿಸ್ಬಿಡ್ತೀವಿ ಎಲ್ಲಾನು ಕೂಡಿ. ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ರತ್ನಾಕನ್ ಸಂಬಂಧ ಒಂದು ಕಮೆಂಟ್ ಹಾಕೋದನ್ನ ಮರಿಬೇಡ್ರಿ.
ಎಲ್ಲಾ ಮೆಟೀರಿಯಲ್ ಕೊಡ್ತಿದ್ರಿ?
ಹೆಂಗ್ ಆಗೈತ್ ನೋಡ್ರಿ ಹೇಳ್ರಿ.
ಇಲ್ಲ, ಮೆಟೀರಿಯಲ್ ಎಲ್ಲಾ ನಾನೇ ಕೊಟ್ಟಿದ್ರಿ ಬದ್ನಿಕಾಯಿ.
ಸರಿ ಅಂದಿಲ್ಲ ಅಕ್ಕ ಮುಕ್ಕ ಯಾವ
ಹ್ಮ್ ಅಲ್ಲಿ ಸೋಫಾ ರೆಡಿ ಮಾಡ್ಯಾರ. ಮುಕ್ಕತ್ನಿ
ಏ ಎಜ್ಜಿಡು.
ಏನ್ ಇಡನು ಅಮ್ಮಕ್ ಸಣ್ಣ ಹುಡ್ರಿಗೆ ಯಾವ ನೋಡ್ರಿ. ನಿಂದ್ರಾಕ ಒಂದ್ ಐದ್ ನಿಮಿಷ ನೀರ್ ಕಾಲ್ ತೋರ್ಸ್ಕೊಂಡ್ ನಿಂದ್ರ.
ಹಾ ಸರಿ.
ನೀ ಆ ಕಾಲಿಂದ ಇಟ್ಟಿಯ, ನಾ ಈ ಕಾಲಿಂದ ಇಡ್ತೀನಿ ತಡಿ.
ಏ ಯವ್ವ, ಏ ಮಮ್ಮಿ, ಒಂದೊಂದ್ ತಾಲ್ ಹೆಣ್ಣು ನೋಡಕ್ ಹೋತಾರಲ್ಲ, ಈಗ ಕಾಲು ನೀರಾಗ ತೊಯ್ಸಿ ಐತಲ್ಲ, ಕಾಲ್ ನೀರಾಗ ತೊಯ್ಸಿ ಈಗ ಹಿಂಗ್ ಹಿಂಗ್ ಇಡ್ತಾರ, ಹಿಂಗ್ ಹೆಜ್ಜೆ ಹಿಂಗ
ಹೌದು, ಮೊದಲ ಮೊದಲ್ ಮೊದಲದು ಈಗ ಅಲ್ಲಕ್ಕ ಮೊದಲು ಇಡಿಸ್ತಿದ್ರಂಗ.
ಹಿಂಗ್ ಇಡ್ತಾರ. ಪಾದ ಹಾ ಪಾದ ನೆಲಕ್ಕೆ.
ಯಾವ ನಿನ್ ತಲೆ ಮ್ಯಾಗ ಇದ್ದಿದ್ದು ಒಗ್ಯದದು. ನಮ್ಮ ಅಕ್ಕನ ಪಾಳೆ ನೋಡ್ರಿ ಈಗ ನೀರ್ ತುಂಬದ. ಕ್ಯಾನ್ ಜ ಬರಬ್ಬರ್ ಜಮೇಶ್ ಆಗ್ಬಿಡ್ರಿ ಅವ್ರು.
ಈಗ ಇಂಥವು ಒಂದು ವಾರ ಬರ್ತೀವಿ ಹೋಗ್ಬೇಕಂತ.
ಹೌದು, ಕುಡಿಯೋ ನೀರಿಗೆ ಹ್ಞೂ ಟೆನ್ಷನ್ನೇ ಇಲ್ಲ. ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಐಸ್ ಕ್ರೀಮ್ ತಿಂತೀವಿ. ಶಿರಿ ಐಸ್ ಕ್ರೀಮ್ ಕುಲ್ಪಿ ಕುಲ್ಪಿ
ಹೊರಗ್ ಹೊರಗ್
ತೋ, ಮಮ್ಮಿ ಕೊಡು, ಆಯಿ ಕೊಡು, ದೊಡ್ಡ ಮಮ್ಮಿ ಕೊಡು, ಹೋಗು
ನಾ ಅಲ್ಲೇ ಬಿಟ್ಟೆ. ಹೋಗಲ್ಲೇ ಇರ್ತೀನಿ
ಕೊಡು ಹೋಗು. ಹತ್ತು ತರ್ಸಿ ನೋಡ್ರಿ, ಕುಲ್ಪಿ ಭಾಳ ಇಷ್ಟ ನನಗಿಲ್ಲಿ.
ಈಗ ಸರು ಹಾಲ್ಗಡ್ಗ ತಂದಿಲ್ಲ ಒಂದು.
ಓ ಇಲ್ಲವ, ನನ್ ಕೈ ಕೊಟ್ಟಿಲ್ಲ, ನಾನು ಅವ್ನ ಹೊತ್ಕೊಂಡ ಒಳಗ್ ಬಂದೆ. ನೋಡ್ರಿ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಎಲ್ಲರೂ ಮೊಬೈಲ್ ಹಿಡ್ಕೊಂಡಾರ. ಮಠ ಮಠ ಮಧ್ಯಾಹ್ನದಾಗ್ರಿ ಐಸ್ ಕ್ರೀಮ್ ತಿನ್ಬೇಕಂದ್ವಿ, ಅವು ಟೆಂಪ್ರೇಚರ್ ಕಮ್ಮಿ ಇಟ್ಬಿಟ್ಟವು, ಯಾವ ಹುಡುಗರು ಇಟ್ಟವೇನ. ಹಂಗಾಗಿ ಮತ್ತೆಲ್ಲ ಫ್ರಿಜ್ ಒಳ್ಳೆ ಐಸ್ ಕ್ರೀಮ್ ಎಲ್ಲ ಮ್ಯಾಗ ಇಟ್ವಿ ಕುಲ್ಪಿದ. ಈಗ ಏನೈತಿ, ಇಲ್ಲಿ ನಮ್ ದೊಡ್ಡ ಹೆಣ್ಮಗಳು ಮೊದಲು ಹಿಡ್ಕೊಂಡ್ ಕೂತಾಳ್ರಿ. ಈ ದೊಡ್ಡ ಹೆಣ್ಮಗಳಿಂದ ಈ ಹೆಣ್ಮಗಳು, ಈ ಹೆಣ್ಮಗಳಿಂದ ಈ ಹೆಣ್ಮಗಳು, ಈ ಹೆಣ್ಮಗಳಿಂದ ಈ ಹೆಣ್ಮಗಳು. ಒಂದ್ ಮನ್ಯಾಗ ಒಂದ್ ಏಳೆಂಟು ಮಂದಿ ಇದ್ರಿ ಈಗಿನ ಕಾಲದಾಗ ಬಗನ ತುಡ್ಗಿಗ್ ಬಂದ್ರ ಬಂಗಾರ ಬೆಳೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಹತ್ತು ಸಾವಿರ ರೂಪಾಯಿ ಮೊಬೈಲ್ ಮಾತ್ರ ಗ್ಯಾರಂಟಿ ಸಿಗ್ತಾವ ನೋಡು ಮನುಷ್ಯಾಗ ಒಂದೊಂದು. ಏನಾಗೈತಿ ಈಗ ನಮ್ ಶ್ರೀ ಪಿಲ್ಲ ಇಬ್ರ ಈಗ ಕುಲ್ಪಿ ತೊಗೊಂಡ್ ಹೋದೋರು. ಡ್ರೆಸ್ಸು
ಮಮ್ಮಿ ಕಾರುಂಟುನ್ಗೆ ಮನ
ಸರಿ ಸರಿ ಅಪ್ಪು.
ಫ್ರೆಂಡ್ಸ ನೋಡ್ರಿ, ಬಟ್ಟಿ ರೆಡಿ ಆಗಾಕತ್ತೈತಿ. ನಾಳೆಗ್ ಊರ್ಗ್ ಹೋಗಕ ಇವತ್ತೇ ರೆಡಿ ಮಾಡತ್ತಾರ ಬಟ್ಟಿ.
ಮೊನ್ನೆ
ಅದು ಮುಟ್ಬೇಡ, ಅದು ಮುಟ್ಬೇಡ, ಅದು ಮುಟ್ಬೇಡ, ಅದು
ಬ್ಯಾಗ್ ಬ್ಯಾಗ್ ನಾಳೆ ಜಲ್ದಿ ಹೋಗ್ಬೇಕಂತೇಳಿ ಇವತ್ತೇ ಬ್ಯಾಗ್ ರೆಡಿ.
ಮುಟ್ಬೇಡ. ಯಾರು
ಹ್ಮ್
ಇದು ಉಟ್ಕೊಂತೀನಲ್ಲ ನಾಳೆಗೆ.
ತಗೊಳಕತ್ತಿ ಇದು? ಬಾಯ್ ಬಾಯ್ ಬಾಯ್.
ಈಗ ಅವಾಗ ಎಷ್ಟೋ ದಿನ ಹುಟ್ಟಿ ಸೀರೆ ಈಗ ಅಲ್ಲದು ಇಲ್ಲ ನಮಗೆ ನೀ ಬರೋಲ್ತು. ನಿಂತದ ಸುಂಕವ ಕೊಟ್ಟಿದ್ದು ಬರ್ಬೇಕು.
ಇನ್ನೊಂದ್ ಚಾಕ್ಲೇಟ್ ಕಲರ್ ಇತ್ತಲ್ಲ ಅದು, ಇಂಥದ್ ಚಾಕ್ಲೇಟ್ ಕಲರ್ ಇತ್ತ.
ಚಾಕ್ಲೇಟ್ ಅಲ್ಲ, ಕೆಂಪು ಕೆಂಪು ಇತ್ತಲ್ಲ ಸುಂಕವ ಕೊಟ್ಟಿದ್ದಲ್ಲ. ಆದ್ರೆ ಇದನ್ನ ಒಂದಿಟ್ಟು ಹುಟ್ಟಿದೇ ಇಲ್ಲ ಮನಸಾರೆ ಪ್ರೀತಿಸಿ. ಇಲ್ಲೇ ಇದೆ ನೋಡ್ರಿ. ಒಂದಿನ ತಮ್ಮರು ಒಲೆಯರ್ ಇರ್ತಾರಲ್ಲ, ಅವ್ರ ತಾಲಿ ಹೋಗಿ ಹೊಲಿಸ್ಕೊಂಬ ಅವ್ನು.
ಆಂಟಿ ಅಕ್ಕಿ ತಗೋಣ.
ಅಕ್ಕಿ ತಗೊಂಡ.
ಬ್ಲ್ಯಾಕ್ ಪ್ಯಾಂಟ್ ಮೇಲಿನ.
ಹಾಯ್, ರೆಡಿ ಆಗಿರಿ ಎಲ್ಲಾರು?
ಏ ಬೈ ಸರ ಸರ್ಕ
ರತ್ನಾಬಾಯಿ ಮಮ್ಮಿ ಏಕ ಫ್ರೆಂಡ್ಸ ನೋಡ್ರಿ, ಆಟೋಕ ಹೊಂಟಿವಿ.
ಒಂದ್ ನೋಡ್ರಿ ಇಬ್ಬರದು.
ನನ್ ಮ್ಯಾಗ ನನ್ ಮ್ಯಾಗ ನಮ್ ರತ್ನ ಕುಂತಾಳ.
ಅಕ್ಕ ಕೇಳೆ ಅಕ್ಕ ನನ್ನ ಮುದ್ದು ಅಕ್ಕ.
ಕೊಡು ಅಮ್ಮ, ಉಪ್ಪ ಕೊಡಮ್ಮ, ಉಪ್ಪ ಕೊಡು
ಮೂಲಿಗೆ ಅಂತ ಚಂದ ಕೂತ ನೋಡು.
ಚೋಟು, ಉಪ್ಪ ಕೊಡು ತಮ್ಮಗ. ಇಲ್ಲಿ ತಮ್ಮ, ಅಕ್ಕ, ಅಣ್ಣ ಇಷ್ಟ ಕುಂತಾರ ನೋಡ್ರಿ.
ಪಿಲ್ಲು ಅಣ್ಣ, ಹಾ ತಮ್ಮ ಅಕ್ಕ ಅಣ್ಣ.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಐಸ್ರಿ ಹಾಯ್ ಮಾಡು.
ಓಯ್ ಕಾಯಿಲ್ಲ ಹಿಡಿ.
ಓ ದಂಡಿ ಕುಂತಿ ನೋಡು.
ಸುಮ್ ಕುಂದ್ರಬೇಡ್ದ.
ಬಿಡು ದಂಡಿ
ಯವ್ವಾರೇ.
ಹಾಯ್ ಹಾಯ್ ಫ್ರೆಂಡ್ಸ್ ಅನ್ ಚೋಟು ಬರ್ರಿ ಅನ್ ಬರ್ರಿ, ನಾವು
ಹಾಯ್ ಫ್ರೆಂಡ್ಸ್.
ಗಾರ್ಡನ್ ನೋಡಕ್ ಹೋಗಂ ಬರ್ರಿ ಒಂದ್ ಗಾರ್ಡನ್.
ಗಾರ್ಡನ್ ಹೊಂಟೇವ್, ಗಾರ್ಡನ್ ನೋಡಕ್ ಹೋಗ್ ಬರ್ರಿ ಅನ್ನ.
ಗಾರ್ಡನ್
ಇವತ್ತು ಊರಿಗೆ ಹೋಗೋಣ ಅಂತ ಚೋಟಿ.
ಯಾರು ಊರಿಗ್ ಹೋಗೋಣ? ಯಾವ ಊರಿಗ್ ಹೋಗೋಣ?
ಹಾಯ್ ಹಾಯ್ ಹಾಯ್. ನಂದು ಮೊಬೈಲ್ ವಿಡಿಯೋ ಚಲೋ ಅದ್ ನೋಡ್ರಿ.
ಅಲ್ಲಿ ನೋಡ್ರಿ ನಮ್ ಶ್ರೀ ಪುಟ್ಟ ಎಷ್ಟ್ ಎಂಜಾಯ್ ಮಾಡಕತ್ತೈತಿ ನೋಡ್ರಿ. ಬಡಿಸ್ಕೊಂತಿ ಬಡಿಸ್ಕೊಂತಿ ಶ್ರೀ.
ಓಮ ಎಲ್ಲಿ ಬರ್ತಿ?
Hi hi.
ಗಾರ್ಡನ್ ಎಲ್ಲಿ
ಏನ್ ಚೋಟಿ ಹೆಗಳ ಏನ ಅಂದಿಲ್ಲ? ಮಜಾ ರೀ, ಹಾ ಹಾ ಮಸ್ತ್ ಮಜಾ ರೀ ಅನ್ನತಾಳ್ರಿ ನಮ್ ಚೋಟಿ.
ಮಸ್ತ್ ಮಜಾ ರೀ.
ಅದಕ್ಕ ನಾನು ಅಂದೆ ಹುಡುಗರಿಗೆ ಮಜಾ ಆಗ್ತದ ಒಂದಿಟ್ಟು.
ಹೌದಾ? ಹ್ಮ್, ಬಡ ಮಜಾ ರೀ ಅಂತ ಚೋಟಿ ರತ್ನ.
ನಮ್ಮ ಮಮ್ಮು ನೋಡಲ್ಲಿ.
ಅವನಿಗೆ ಭಾರಿ ಮಜಾ ಆರಕತ್ತದ.
ಓಂಕಾರ, ಏ ಓಂ, ಕಿಧರ್ है हमारा बब्बू,
ಐನು ನೋಡಿ.
क्या हो रहा है तुम्हें?
किधर है हमारा ओम?
ಏ ಶ್ರೀ
छोटू, आपका नाम क्या है?
ಮಕ್ಳು ಅದಾರಲ್ಲ, ಮೊಬೈಲ್ ನೋಡ್ತಾ ಮೊಬೈಲ್.
ಚೋಟ್ ಏ ಶ್ರೀ
छोटी छोटी मजा आ रहा है? ए छोटी मजा आ रहा है? हाँ?
ಅಂಬ ಅಂತ ಅಂಬ
ನಿಂದೇನಪ್ಪ? ಕೊಳಕಪ್ಪ.
ಅಣಿಕ್ಯಾಕ್ ಅಣಿಕ್ಯಾಕ್ ನೋಡಕತ್ತಾನ.
ಬ್ಯಾಕನಾಗಲ್ಲ.
ಮೊದ್ಲಿನ ನಂದು ಹಳೆ ಫೋನ್ ಹಂಗ ಇತ್ತು. ಶ್ರೀ ಹೋಮು ಎಟ್ ಎಂಜಾಯ್ ಮಾಡಕತ್ತೈತಿ ನೋಡೋದು, ಹೊರಗ್ ನೋಡ್ಕೋತ.
ನಾ ಕಾಣತ್ತೀನಿಲ್ಲ ಮಾಡೀನಿ.
ಹುಡ್ ಹಾ ಹುಡುಗರ್ ಹುಡುಗರಿಗೆ ಹೊರಗ್ ಕರ್ಕೊಂಡ್ರ ಬಾರಿ ಖುಷಿಯಾಗಿರ್ತಾರ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಮಸ್ತ್ ಮಜಾ ಆರೇ, ಹೌದಿಲ್ಲ? ಸೂಪರೇ. ಏ ನವಿಪೇಟೆ ನೋಡ್ರಿ ಫ್ರೆಂಡ್ಸ್, ನವಿಪೇಟೆ ಅಂತ ಹೇಳ್ರಿ. ಇದು ರೊಕ್ಕ ಇರ್ಬೇಕ್ ನೋಡ್ರಿ ಒಟ್ಟ. ಇಲ್ಲಿ ಬಂದಿವಂದ್ರ ಜೇಬ್ ತುಂಬಾ ರೊಕ್ಕ ತಂದ್ರೂನು ಕಡಿಮೆನೆ ನೋಡ್ರಿ ಇಲ್ಲಿ ನವಪೇಟೆ ಏರಿಯಾ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಮಿನ್ನ ಮಿನ್ನ ಅರಿಬಿ ಏನ್ ಬೇಕದ್ ನೋಡ್ರಿ, ಫ್ಯಾನ್ಸಿ ಐಟಮ್ಸ್ ಎಲ್ಲಾ ರೀತಿಯಿಂದನೂ ಸಿಗ್ತಾವ ಇಲ್ಲಿ. ಎಲ್ಲ ಒಂದ ಕಡೆ ಸಿಗೋದು ಊರಲ್ರಿ ಇದು, ಒಂದೊಂದ್ ದಿಕ್ಕಿ ಒಂದೊಂದ್ ತರ ಐಟಮ್ಸ್ ಸಿಗ್ತಾವ ನೋಡ್ರಿ ಇಲ್ಲಿ. ಬಂದಿವ್ರಿ ಫ್ರೆಂಡ್ಸ್ ಈಗ ನಾವು.
ಏ ಭಯ್ಯ ಭಯ್ಯ तो तिथं आई बस वाले. ಏ ಯಾರಂತಾರ?
ಚೋಟಿ ಸ್ಟಾರ್ಟ್ ಗೋ. ಚಿಂಟು ಟಿವಿ ನೋಡೋದೇನಿಲ್ಲ, ಇದು ಇಲ್ಲದು.
ಚಲೋ ಐತಿ ನೋಡ್, ಬಂದ್ ಮಾಡಿ ನಾನು.
ಹ್ಮ್.
ಜಾರ ಜಾರ ಸಕಾಗ ಜರ. ಅದು ಡೇಂಜರ್ ಸರ್ ಇದು, ಅದಕ್ಕೆ ಯಾರು ಬಂದಿಲ್ಲ ಇಲ್ಲಿ.
ಹೌದು, ಹತ್ತು
ಹ್ಞೂ ಜರಿ ಜರಿ ಇಲ್ಲ, ಸೊಕಾಸ್ ಹೋಗು, ಸೊಕಾಸ್ ಹೋಗು.
ಬಾ, ಮುಂದಿರ್ತೀನಿ ಬಾ, ನಾನು ನಾ ಇರ್ತೀನಿ ಬಾ ಮುಂದೆ, ನಾ ಮುಂದಿರ್ತೀನಿ ಬಾ. ಹ್ಮ್ ಬಾರಿ ಇದು ಅದ ಕಂಟ್ರೋಲ್ ಅದ ಗಾಡಿ. ಸರಿ, ಅವನ್ ಅವನ್ ಏನಾಗಿದ್ದ ಸರಿ ಸಾಯಿ ಅಂತ. ಹಾ ಹಾ ಯಪ್ಪೋ ಚೋಟೆ ತಡತ್ನ ಇಳ್ಕೊ ಇಳ್ಕೊ. ಶ್ರೀನ್ ಶ್ರೀನ ಹತ್ತಕತ್ತ, ಶ್ರೀನ ಹತ್ತಕತ್ತ ನಡೀಲಿ.
ಏನಿಲ್ಲ ಇದಕ್ಕ. ಏ ಚೊಟ್ಟು ಸರಿ ಹಿಡಿ, ಇಳಿತಿಲ್ಲ ಇಳಿತಿಲ್ಲ ತಾಳೆ. ಹಿಡಿ, ಒಂದ್ ಫೋಟೋ ತೆಗಿತೀನಿ ಪಟಕನ. ಹಾ
ರತ್ನ ಅವ್ರಿಬ್ರು ಇರತ್ತಾರ, ಬಾ ಡೇಂಜರ್ ಅದ ಇದು.
ಹಾಕಿಟ್ಟ ಕಾಲ್ ಮುರ್ಕೊಂಡೆ ಚಟ್ಟ ಪಿಟ್ಟಿ ಚಂಡು ಲಗಾರಿ ದಂಡು ಮುಂದ
दोघीचा पण घे. आडवा कर आडवा. आडवाच केलाय. माग असा धर जरा, क्रॉस धर.
ನಿಂದು ಸರಿ ಅವನ ಆಯ್ತು ಅವ್ನು ಕುಂದಿರ್ಸ್ಬೇಕು.
धर.
ಒಲ್ಲತ್ತವ
थांब, टॉर्च. ह्यांनी दिसना ते.
ಬಾಳ ಹೋಗ್ಬೇಡ ಸರ್ವಿ.
त्यांनी दिसना ते. इकडे घे मग कॅमेरा जरा.
ಅಲ್ಲಿ ಗೊತ್ತೇ ಬಿಟ್ಟು.
ನಾವು ಆಡ್ತಾರ, ಅವ್ರ ಆಡ್ತಾರ ನಡಿ ನಾವು.
ಹಾ ಇನ್ನೊಂದ್ಸಲ ಲಾಸ್ಟ್.
ಸರಿ ಸರಿ.
ಏ ಪಿಲ್ಲ ಸರಿ ಹ್ಞೂ ಸರಿ ತಡಿ, ನೀ ಇಳಿರತ್ನ ರಬ್ಬರ್ ಬರ್ದಿತ್ತಂತಿ ನಾವು. ಫ್ರೆಂಡ್ಸ್ ಅಲ್ಲಿ ನೋಡ್ರಿ, ಸಿದ್ದರಾಮನ ಗುಡಿಗೆ ಬಂದೀವಿ. ಮತ್ತೆ ಒಳ್ಳೇದೆಲ್ಲ ತಿಂದು ಇಲ್ಲೇ ಸನಿ ಅದ, ಇದೊಂದ್ಸಲ ಹೋಗಿ ಬಂದ್ರ ಅನ್ಕೊಂಡು. ಹಾ ಹೌದ್ಲಾ? ನೋಡ್ರಿ ಅಲ್ಲಿ ಪೂಜೆ ಮಾಡಲ್ಲಿ ನಮ್ಮ ಅಕ್ಕನ ಮೈದ್ನ ಅದಾರ ಮಲ್ಲು ಅಂತೇಳಿ.
ಏ ಚೋಟು ಬಾ.
ಒಳ್ಳೆ ಈ ಕಡೆ ಒಳ್ಳೆ. ಏ ಚೋಟಿ ಬಾ.
ಏ ಮು ಬಾಯ್ಲೆ.
ಹೊಳ್
ಏ ಚೋಟಿ.
ಅಲ್ಲಿ ಹಿಂದ.
ಹ್ಞೂ ಬಿಡು, ತಳಗ್ ಬಿಡು ಬಿಡಿ. ನಮ್ಮ ಅಕ್ಕಾರ ಸಬ್ಸ್ಕ್ರೈಬರ್ ನೋಡ್ರಿ, ಇಲ್ಲಿ ಬಂದು ಕುನ ಹಿಡ್ದು ಮಾತಾಡ್ಸಕತ್ತಾರ.
ಇದಕ್ಕೆ ಮಗಳಿಗೆ ಒಂದ್ ಚಡ್ಡಿಲ್ಲ ಏನಿಲ್ಲ.
ನಮ್ಮ ಓಂಕಾರಗ ಎಕ್ಸ್ಟ್ರಾ ನೀ ಚಡ್ಡಿ ತೊಗೊಂಡಿದ್ದಿಲ್ಲ, ಪ್ಯಾಂಪರ್ಸ ಕೈ ಬಿಟ್ಟಿವ್ ನೋಡ್ರಿ.
ಒಂದ್ ಇಟ್ಕೊಂಡ್ ಬರ್ಬೇಕಿಲ್ ಚಡ್ಡಿ.
ಬಿಡುಸ್ರಿ, ಕರ್ಕೊಂಬೋಗು ಕರ್ಕೊಂಬೋಗು, ಹೊತ್ಕೊಂಡ್ ಹೋಕ್ಕನವ, ಕರ್ಕೊಂಬೋಗು ಕರ್ಕೊಂಬೋಗು. ಹಾ ನಾ ಬರಲ್ಲ, ನೀನೇ ಕರ್ಕೊಂಬೋಗು. ಯಾಕ ಯಾಕ ಎಲ್ಲ ನೋಡಿಲ್ಲಿ ಮಮ್ಮಿ ನೀನೇ ಬಾ ಅಂತ ಕರ್ಕೊಂಬೋಗು, ಹೊತ್ಕೊಂಡ್ ಹೋಕ್ಕ ನೋಡವ, ಹೋಗು ಶ್ರೀ. ಆ.
ಶ್ರೀ ಎಲ್ಲದನ ಈಗ ತಗೊಂಡು ಹೋಗೋದು. ಮ್ಯಾಕ್ ಹೋಗ ಹಂಗ. ಹ್ಮ್ ಹಂಗೆ ಗುಡಿ ತಗೋ ಆ ಕಡೆ. ಹಸ್ರು ಗಿಡ ತಗೋ, ಹಸ್ರು ಗಿಡ ಚಂದ ಬರ್ತಾನ ನೋಡು. ಹಾ,
ತಗೊಂಡ್ ಹಾಕೊಂಬರ್ರಿ.
ಇದು ಸಿದ್ದಾರಾಮನ ಗುಡಿ, ಸಂಜೆನೆ ಪೂಜಾರಿ ಅಂತ ಹೇಳಿ.